ಎಲ್ಲ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಚಾಲಕ ಸಹೋದರರಿಗೆ ಒಂದು ಉಪಯೋಗಕರವಾದ ಮಾಹಿತಿಯನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕಿದ್ದೇನೆ. ಅದೇನಪ್ಪಾ ಅಂದ್ರೆ, ಈ ಕೊಲ್ಕತ್ತಾ ಸೈಡಲ್ಲಿ ನಮ್ಮ ವಾಹನವನ್ನ ತಗೊಂಡು ಹೋಗೋದಾದ್ರೆ ಎಲ್ಲಾ ಡಾಕ್ಯುಮೆಂಟು ನಮ್ಮ ಗಾಡಿಲಿ ಇದ್ರೂ ಕೂಡ ಮತ್ತೆ ಒಂದು ಎಕ್ಸ್ಟ್ರಾ ಡಾಕ್ಯುಮೆಂಟ್ ಅನ್ನ ತಗೊಂಡು ಹೋಗ್ಬೇಕಾಗತ್ತೆ. ಅದೇನಪ್ಪಾ ಅಂದ್ರೆ, ಒಂದು Notary ಮಾಡಿರುವಂತಹ ಒಂದು ಅಗ್ರಿಮೆಂಟ್ ಪೇಪರ್ ಅನ್ನ ತಗೊಂಡು ಹೋಗ್ಬೇಕಾಗತ್ತೆ.
Court notary.
ಓನರು ಮತ್ತೆ ಡ್ರೈವರ್ದು ಫೋಟೋ ಅಟ್ಯಾಚ್ಮೆಂಟ್ ಇರುವಂತಹ, ಓನರ್ ಕೈಯಿಂದನೇ ಮಾಡಿಸಿರುವಂತಹ ಒಂದು ಅಗ್ರಿಮೆಂಟ್ ಅನ್ನ ನಾವು ಗಾಡಿಲಿ ತಗೊಂಡು ಹೋಗಬೇಕಾಗುತ್ತೆ. ಯಾಕಂದ್ರೆ ಅದಿದ್ರೆ ಏನು ಸಮಸ್ಯೆ ಇಲ್ಲ. ಇಲ್ಲ ಅಂದ್ರೆ ಕೆಲವು ಜಾಗದಲ್ಲಿ ಪೊಲೀಸ್ನವರು ಸ್ವಲ್ಪ ಸಮಸ್ಯೆ ಮಾಡ್ತಾರೆ. ಹಾಗಾಗಿ ಇಲ್ಲಿದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ತರಹದ ಒಂದು ಅಗ್ರಿಮೆಂಟ್ ಪೇಪರ್ ಅನ್ನ ನಾವು ಜೊತೆಗೆ ಇಟ್ಕೊಂಡು ಹೋದ್ರೆ ನಮಗೆ ಕೊಲ್ಕತ್ತಾ ಸೈಡ್ ಅಲ್ಲಿ ಹೋದಾಗ ಯಾವುದೇ ಸಮಸ್ಯೆ ಇರೋದಿಲ್ಲ. ಮತ್ ಜೊತೆಯಲ್ಲಿ ಅದು ಒಂದು ಎಲ್ಲಾ ಡಾಕ್ಯುಮೆಂಟ್ ತಗೊಂಡು ಹೋಗಿರ್ತೇವೆ, ಜೊತೆಯಲ್ಲಿ ಅದು ಒಂದು ಡಾಕ್ಯುಮೆಂಟ್ ನ ತಗೊಂಡು ಹೋದ್ರೆ ಬಹಳ ಉತ್ತಮ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆ ಮೊದಲೇ ಗೊತ್ತಿದ್ರೆ ತುಂಬಾ ಸಂತೋಷ. ಈ ಒಂದು ಮಾಹಿತಿ ಈಗಲೇ ಗೊತ್ತಾಗಿದ್ರೆ ನಿಮಗೆ ಗೊತ್ತಿರುವ ಚಾಲಕ ಸಹೋದರರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.